ಸೊ ಗೈಸ್, ಇದು ಬೆಳಗಾವ್ ಒಳಗೂ ಇರುವುದ ಕಮಲ ಬಸ್ತಿ. ಸೊ ಗೈಸ್, ಇದು ಒಂದು ಐತಿಹಾಸಿಕ ಸ್ಮಾರಕ. ಸೊ ಗೈಸ್, ಇದು ಕಮಲ ಬಸ್ತಿ. ಇದರ ಸ್ಪೆಷಾಲಿಟಿ ಏನಂದರೆ, ಇದರ ಸೆಂಟರಿಗೆ ಒಂದು ದೊಡ್ಡದು ಕಮಲ ಐತಿ, ಅಂದ್ರೆ ಲೋಟಸ್ ಐತಿ. ಅದ್ರೊಳಗೆ 72 ಪೆಟಲ್ಸ್ ಅದಾವು ಮತ್ತು 24 ತೀರ್ಥಂಕರ ಸಣ್ಣ ಸಣ್ಣ ಮೂರ್ತಿ ಅದಾವು. ಈ ಬಸ್ತಿಗೆ ಕಮಲದ ಶೇಪ್ ಇರುವುದರಿಂದ ಕಮಲ ಬಸ್ತಿ ಅನ್ನುತ್ತಾರೆ. ನೋಡಲು ಬಹಳ ಚಂದವಾಗಿ ಇದೆ. ಗೈಸ್, ಈ ಕಮಲ ಬಸ್ತಿನ ಎದುರಿಗೆ, ಜಸ್ಟ್ ಎದುರಿಗೆ ಇನ್ನೊಂದು ಬಸ್ತಿ ಇದೆ. ಎಲ್ಲಿ ನಾವು ಹೊಂಟೀವಿ ನೋಡ್ರಿ. ನಾ ಮತ್ತಣ್ಣ ಒಳಗೆ ಹೋದ್ವಿ. ಅದ್ರ ಸೆಂಟರ್ ಒಳಗೂ ಅದ್ರ ಸ್ಪೆಷಾಲಿಟಿ ಏನೂ ಇಲ್ಲ. ಆದ್ರೆ ಅದ್ರೊಳಗೆ ಯಾವುದು ವಿಗ್ರಹನ ಇಲ್ಲ. ಸೊ ಗೈಸ್, ಈ ಕಮಲ ಬಸ್ತಿಗೆ ನೀವು ಬರ್ರಿ, ಎಂಜಾಯ್ ಮಾಡಿರಿ, ವಿಸಿಟ್ ಮಾಡಿರಿ. Subscribe, like, share, comment.